ಚುನಾವಣಾ ಆಯೋಗದ ವಿರುದ್ಧ ರಣಕಹಳೆ ಮೊಳಗಿಸಿರುವ ರಾಹುಲ್ ಗಾಂಧಿ ಅಭಿ ಪಿಕ್ಚರ್ ಬಾಕಿ ಹೇ ಅಂತ ಮತ್ತೆ ಚುನಾವಣಾ ಆಯೋಗದ ವಿರುದ್ಧ ಕಿಡಿಕಾರಿದ್ದಾರೆ. ಒಬ್ಬ ವ್ಯಕ್ತಿ ಒಂದು ಮತ ಅಂತ ಚುನಾವಣಾ ಆಯೋಗ ತನ್ನ ಕರ್ತವ್ಯ ಪಾಲಿಸ್ತಾ ಇಲ್ಲ. ಕೇವಲ ಒಂದು ಕ್ಷೇತ್ರದಲ್ಲಿ ಮತಗಳು ನಡೆದಿಲ್ಲ, ಬದಲಿಗೆ ಹಲವು ಕ್ಷೇತ್ರಗಳಲ್ಲಿ ಮತಗಳ್ಳತನ ನಡೆದಿದೆ. ಚುನಾವಣಾ ಆಯೋಗಕ್ಕೂ ಈ ವಿಷಯ ಗೊತ್ತು, ನಮಗೂ ಗೊತ್ತಾಗಿದೆ. ಮೊದಲು ಮತಗಳ್ಳತನಕ್ಕೆ ಸಾಕ್ಷ್ಯ ಇರಲಿಲ್ಲ, ಈಗ ಎಲ್ಲ ಪುರಾವೆಗಳು ಸಿಕ್ಕಿವೆ ಅಂತ ಸಂಸತ್ ಭವನದ ಆವರಣದಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಕಿಡಿಕಾರಿದ್ದಾರೆ. ಚುನಾವಣಾ ಆಯೋಗದ ವಿರುದ್ಧ ಮತಗಳ್ಳತನ ಮಾಡಿರುವ ರಾಹುಲ್ ಗಾಂಧಿಗೆ ನೈಜ ಹೋರಾಟಗಾರರ ವೇದಿಕೆ ಪತ್ರ ಬರೆದು ಪ್ರಶ್ನಿಸಿದೆ. ಈ ಹಿಂದೆ ಮತಪಟ್ಟಿ ಪರಿಷ್ಕರಣೆ ವೇಳೆ ಅಧಿಕಾರದಲ್ಲಿದ್ದ ಅಧಿಕಾರಿಗಳನ್ನೇ ಮುಂದುವರಿಸಲಾಗಿದೆ. ಹಿಂದಿನ ಆಯುಕ್ತರಾದ ತುಷಾರ್ ಗಿರಿನಾಥ್ ಮತಪಟ್ಟಿ ಪರಿಷ್ಕರಣೆಯ ಚಿಲುಮೆ ಹಗರಣದ ರೂಬಾರಿಯಾಗಿದ್ರು. ಮತಗಳ್ಳತನ ಪ್ರಕರಣದ ಮತಪಟ್ಟಿ ಪರಿಷ್ಕರಣೆಯನ್ನ ಮಾಡಿದ್ದು ತುಷಾರ್ ಗಿರಿನಾಥ್. ಈಗ ನಿಮ್ಮ ಕಾಂಗ್ರೆಸ್ ಸರ್ಕಾರ ತುಷಾರ್ ಗಿರಿನಾಥ್ಗೆ ಉನ್ನತ ಹುದ್ದೆ ನೀಡಿದೆ. ತುಷಾರ್ ಗಿರಿನಾಥ್ಗೆ ನೀಡಿರುವ ಉನ್ನತ ಹುದ್ದೆಯನ್ನ ತಾವು ಪುನರ್ ಪರಿಶೀಲನೆ ಮಾಡಬೇಕು. ಮತಗಳ್ಳತನ ನಡೆದಿದೆ ಎಂಬುದು ಸತ್ಯವಾದ್ರೆ ಮತಪಟ್ಟಿ ಪರಿಷ್ಕರಿಸಿದ ಅಧಿಕಾರಿಯನ್ನ ಯಾಕೆ ಆಯಕಟ್ಟಿನ ಜಾಗದಲ್ಲಿ ಮುಂದುವರಿಸಿದ್ದೀರಿ ಅಂತ ರಾಹುಲ್ ಗಾಂಧಿಗೆ ನೈಜ ಹೋರಾಟಗಾರರ ವೇದಿಕೆ ಪ್ರಶ್ನಿಸಿದೆ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಬಿಜೆಪಿ ಸಂಸದ ಗೋವಿಂದ ಕಾರಜೋಳ ವಾಗ್ದಾಳಿ ನಡೆಸಿದ್ದಾರೆ. ರಾಹುಲ್ ಗಾಂಧಿ ಅತ್ಯಂತ ಉತ್ತಮ ರಾಜಕೀಯ ನಾಯಕ ಅಂತ ಲೇವಡಿ ಮಾಡಿದ್ದಾರೆ. 40 ವರ್ಷಗಳಿಂದ ರಾಜಕೀಯ ವ್ಯವಸ್ಥೆ ರಾಹುಲ್ ಗಾಂಧಿ ಇದ್ದಾರೆ, ಅವರನ್ನ ಪದಚ್ಯುತಿ ಮಾಡಲಾಗಿದೆ. ರಾಹುಲ್ ಗಾಂಧಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಬುಡಮೇಲು ಮಾಡ್ತಾ ಇದ್ದಾರೆ. ಮತಕಳ್ಳತನ ಆರೋಪ ಸರಿಯಲ್ಲ, ಸತ್ಯ ಹೇಳಿದ್ದಕ್ಕೆ ಸಂಪುಟದಿಂದ ರಾಜಣ್ಣರನ್ನ ವಜಾ ಮಾಡಿದ್ದಾರೆ ಅಂತ ಕಿಡಿಕಾರಿದ್ರು. ಸಹಕಾರ ಸಚಿವ ಕೆಎನ್ ರಾಜಣ್ಣ ವಜಾಗೊಂಡ ಬೆನ್ನಲ್ಲೇ ಭಾರೀ ಆಕ್ರೋಶ ವ್ಯಕ್ತವಾಗ್ತಿದೆ. ಹೀಗಾಗಿ ಸಹಕಾರ ಖಾತೆಯನ್ನ ತಮ್ಮ ಬಳಿ ಉಳಿಸಿಕೊಳ್ಳೋದಕ್ಕೆ ಸಿಎಂ ಸಿದ್ದರಾಮಯ್ಯ ತೀರ್ಮಾನಿಸಿದ್ದಾರೆ. ನಾಗೇಂದ್ರ ರಾಜೀನಾಮೆ ಬಳಿಕ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ, ಯುವಜನ ಸೇವೆ ಇಲಾಖೆ ಹಾಗೂ ಕ್ರೀಡಾ ಇಲಾಖೆ ಖಾತೆಯನ್ನ ತಮ್ಮ ಬಳಿಯೇ ಸಿಎಂ ಉಳಿಸಿಕೊಂಡಿದ್ರು. ಈಗ ರಾಜಣ್ಣ ರಾಜೀನಾಮೆ ನೀಡಿದ ಬಳಿಕ ಸಹಕಾರ ಖಾತೆಯನ್ನ ಸಿಎಂ ತಮ್ಮ ಬಳಿಯೇ ಉಳಿಸಿಕೊಳ್ಳೋದಕ್ಕೆ ನಿರ್ಧರಿಸಿದ್ದಾರೆ. ಸಂಪುಟದಿಂದ ರಾಜಣ್ಣ ವಜಾ ಖಂಡಿಸಿ ಮಧುಗಿರಿ ರಾಜಣ್ಣ ಬೆಂಬಲಿಗರು ಭಾರಿ ಹೈಡ್ರಾಮಾ ನಡೆಸಿದ್ರು. ಮಧುಗಿರಿಯಲ್ಲಿ ರಸ್ತೆ ತಡೆದು ಒತ್ತಾಯಪೂರ್ವಕವಾಗಿ ಅಂಗಡಿಗಳನ್ನ ಬಂದ್ ಮಾಡಿ ಆಕ್ರೋಶ ಹೊರಹಾಕಿದ್ರು. ಈ ವೇಳೆ ಪೆಟ್ರೋಲ್ ಸುರಿದುಕೊಂಡು ಬೆಂಬಲಿಗ ಆತ್ಮಹತ್ಯೆಗೆ ಯತ್ನಿಸಿದ್ದು, ತಕ್ಷಣ ಪೆಟ್ರೋಲ್ ಸುರಿದುಕೊಂಡ ಯುವಕನನ್ನ ರಕ್ಷಣೆ ಮಾಡಲಾಯಿತು. ನೇರ ನುಡಿಯ ಮಾತಿಗೆ ಕಾಂಗ್ರೆಸ್ನಲ್ಲೇ ರಾಜಣ್ಣ ತುಳಿಯುವ ಕೆಲಸ ಆಗಿದೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಭಾರಿ ಬೆಲೆ ತೆರಬೇಕಾಗುತ್ತೆ. ಸಂಪುಟ ಮತ್ತೆ ರಾಜಣ್ಣರನ್ನ 2 ದಿನದಲ್ಲಿ ವಾಪಸ್ ಸೇರಿಸಿಕೊಳ್ಬೇಕು, ಇಲ್ಲದಿದ್ರೆ ತುಮಕೂರು ಬಂದ್ ಮಾಡಿ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ರು.
ಯಾದಗಿರಿಯಲ್ಲಿ ಮಾಜಿ ಸಚಿವ ರಾಜು ಗೌಡ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ರಾಜಣ್ಣನ ಬಳಿಕ ಸತೀಶ್ ಜಾರಕಿಹೊಳಿ ಮುಗಿಸೋದಕ್ಕೆ ಪ್ಲಾನ್ ಮಾಡಲಾಗ್ತಾ ಇದೆ ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ. ಕಾಂಗ್ರೆಸ್ನಲ್ಲಿ ಎಸ್ಟಿ ನಾಯಕರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ನಾಗೇಂದ್ರ ಆಯ್ತು, ಈಗ ಕೆಎನ್ ರಾಜಣ್ಣ, ಮುಂದೆ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನ ಮುಗಿಸೋದಕ್ಕೆ ಸ್ಕೆಚ್ ಹಾಕಿದ್ದಾರೆ. ರಾಜಣ್ಣ ವಜಾ ಹಿಂದೆ ಮಹಾನಾಯಕನ ಪಾತ್ರವಿದೆ. ಈ ಹಿಂದೆ ಪ್ಲಾನ್ ಮಾಡಿ ರಮೇಶ್ ಜಾರಕಿಹೊಳಿ ಅವರನ್ನ ಕೆಳಗೆ ಇಳಿಸಿದ್ರು. ಈಗ ರಾಜಣ್ಣರನ್ನ ಪ್ಲಾನ್ ಮಾಡಿ ಕೆಳಗೆ ಇಳಿಸಿದ್ದಾರೆ. ಆದ್ರೆ ಅವರು ಹನಿ ಟ್ರ್ಯಾಪ್ನಿಂದ ಬಚಾವಾದ್ರು. ರಾಜಣ್ಣ ಕ್ಷೇತ್ರದಲ್ಲಿ ಪ್ರಭಾವಿ ನಾಯಕ. ರಾಜೇಂದ್ರರನ್ನ ಪರಿಷತ್ ಸದಸ್ಯನಾಗಿ ಆಯ್ಕೆ ಮಾಡಿಸಿದ್ರು. ಮಹಾನಾಯಕನಿಗೆ ಯಾರು ಎದುರಾಗ್ತಾರೆ, ಎಲ್ಲರನ್ನ ಮುಗಿಸ್ತಾರೆ ಅಂತ ರಾಜು ಗೌಡ ಕಿಡಿಕಾರಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.